ಸದನದೊಳಗೆ ಮುಗ ನಡೆದಿದ್ದು ನಾನು ರೂಲಿಂಗ್ ಕೊಟ್ಟನಂದ್ರೆ ಮುಗಿದ ಅಧ್ಯಾಯ.
ಆಡಿಯೋ ವಿಡಿಯೋ ಯಾವುದು ನಿಮ್ಮ ಇದರಲ್ಲಿ ಸಿಕ್ಕಿಲ್ವಾ?
ಯಾವ ಯಾವ ನಮ್ಮಲ್ಲಿ ಸಿಕ್ಕಿಲ್ಲ.
ಸದನದಲ್ಲಿ ನಡೆಯುವಂಥ ಪ್ರಕ್ರಿಯೆಗಳ ಮೇಲೆ ಪೊಲೀಸರು ಹಸ್ತಕ್ಷೇಪ ಮಾಡೋ ಮಾಡಬೇಕಾ, ಮಾಡ್ತಾರಾ?
ಮಾಡಿಲ್ಲ ಮಾಡಿಲ್ಲ ಯಾಕೆ ಮಾಡ್ತಾರೆ? ಮಾಡಂಗಿಲ್ಲ, ಮಾಡಕ್ಕೆ ಬರೋದಿಲ್ಲ, ಮಾಡಿಸ್ಕೊಟ್ಟಿಲ್ಲ.
ಸಭಾಪತಿ Basavaraj Horatti ಅವರು ಈಗ ನಮ್ಮ ಜೊತೆ ಇದ್ದಾರೆ. ಆ ಪ್ರಕ್ರಿಯೆಗಳು ಏನಾಯಿತು ಮತ್ತು ಇನ್ನೂ ಕೂಡ ಗೊಂದಲ ಯಾವ ಕಾರಣಕ್ಕೋಸ್ಕರ ಮುಂದುವರೆದಿದೆ ಅವರನ್ನೇ ಕೇಳೋಣ ಬನ್ನಿ. ಸರ್, ಒಟ್ಟಾರೆಯಾಗಿ ಇಷ್ಟೆಲ್ಲ ಪ್ರಕರಣ ಆಗಿದೆ, ಇನ್ನೂ ಕೂಡ ಜಟಾಪಟಿ ಆರೋಪ ಪ್ರತ್ಯಾರೋಪ ನಡೀತಾ ಇದೆ. ನಿಮ್ಮ ಪ್ರಕಾರ ಸದನದ ಒಳಗಡೆ ನಡೆದಿರ್ತಕ್ಕಂಥದ್ದು ಮುಗಿದ ಅಧ್ಯಯನ?
ಸದನದೊಳಗೆ ಮುಗ ನಡೆದಿದ್ದು ನಾನು ರೂಲಿಂಗ್ ಕೊಟ್ಟನಂದ್ರೆ ಮುಗಿದ ಅಧ್ಯಾಯ. ನನಗೆ ಅದಕ್ಕೆ ಇನ್ನು ಹೊರಗಡೆ ಆದಂಥದಕ್ಕೆ ನಮಗೆ ಅವಕ್ಕೇನು ಸಂಬಂಧ ಇಲ್ಲ. ಸರ್ಕಾರ, ಪೊಲೀಸರು ಅವ್ರ ಜವಾಬ್ದಾರಿ, ನಾನು ಜವಾಬ್ದಾರಿ ಅಲ್ಲ. ಅಲ್ಲಿ ಏನಾದರೂ ಅನ್ಯಾಯ ಆಗಿದ್ದರೆ ನನಗೆ ಹಿಂಗೆ ಅನ್ಯಾಯ ಆಗೈತಿ, ನನ್ನ ಹಕ್ಕು ಚ್ಯುತಿ ಆಗೈತಿ, ನನಗೆ ಹಿಂಗಾಗೈತಿ, ಯಾರಾದರೂ ಕ ಕಂಪ್ಲೇಂಟ್ ಕೊಟ್ಟರೆ ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ.
ಅಲ್ಲ ಸರ್, ನೀವು ಮೊದಲಿಗೆ ಪ್ರಾಥಮಿಕವಾಗಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಆಡಿಯೋ ವಿಡಿಯೋ ಯಾವುದು ನಿಮ್ಮ ಇದರಲ್ಲಿ ಸಿಕ್ಕಿಲ್ವಾ?
ಯಾವ ಯಾವ ನಮ್ಮಲ್ಲಿ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅಂದ್ರೇನು, ವಿಧಾನ ಪರಿಷತ್ತಿನ ವಿಡಿಯೋ, ವಿಧಾನ ಪರಿಷತ್ತಿನ ಆಡಿಯೋ, ವಿಧಾನ ಪರಿಷತ್ತಿನ ಸಿ ಸಿ ಕ್ಯಾಮ್ರಾ ಅವು ನಮಗೆ ಅಥೆಂಟಿಕ್. ಯಾವುದರಲ್ಲಿ ಯಾವುದರಲ್ಲಿ ಏನೂ ಸಿಕ್ಕಿಲ್ಲ. ಸಿಗಲಾರ್ದಕ್ಕೆ ಅದನ್ನೆಲ್ಲ ಸ್ಟಡಿ ಮಾಡಿ ನನ್ನ ರೂಲಿಂಗನ್ನು ಕೊಟ್ಟಿದ್ದು ನಾನು.
ಈಗ ಸದನದಲ್ಲಿ ನಡೆಯುವಂಥ ಪ್ರಕ್ರಿಯೆಗಳ ಮೇಲೆ ಪೊಲೀಸರು ಹಸ್ತಕ್ಷೇಪ ಮಾಡೋ ಮಾಡಬೇಕಾ, ಮಾಡ್ತಾರಾ?
ಮಾಡಿಲ್ಲ ಮಾಡಿಲ್ಲ ಯಾಕೆ ಮಾಡ್ತಾರೆ? ಮಾಡಂಗಿಲ್ಲ, ಮಾಡಕ್ಕೆ ಬರೋದಿಲ್ಲ, ಮಾಡಿಸ್ಕೊಟ್ಟಿಲ್ಲ. ಮಾಡೋದು ಮಾಡೋಕ್ಕೆ ಬರೋದಿಲ್ಲ, ಮಾಡಿದ್ರೆ ಅವರು ಜೈಲಿಗೆ ಹೋಗ್ತಾರೆ.
ಅಲ್ಲ, ಮಹಾಜರ್ಗೆ ಬರ್ತೀವಿ ಅಲ್ಲೆಲ್ಲ ಟೆಸ್ಟ್
ಬರ್ತೀವತ್ತೇ ನಾವು ಬರ್ಸ್ಕೊಟ್ಟಿಲ್ಲ, ಒಳಗೆ ಬರೋಕೆ ಅಧಿಕಾರ ಇಲ್ಲ ನಿಮ್ಗೆ ಅಂತೇಳಿ ಅಟ್ಟಕ್ಕೆ ಹೋದ್ರು ಅವರು, ಅಟ್ಟಕ್ಕೆ ಹೋದರು.
ಮತ್ತು ಕಾಂಗ್ರೆಸ್ನ ನಾಯಕರು, ಕೆಲ ನಾಯಕರು ಅಂದರೆ ಡಿ ಸಿ ಎಂ ಆಗಿರ್ಬೋದು, ಅವರು ನಿಮ್ಮ ರೂಲಿಂಗ್ ವಿರುದ್ಧ ಒಂದು ರೀತಿಯಲ್ಲಿ ಹೊರಗಡೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರಿಗೇನು ಹೇಳಕ್ಕೆ ಬಯಸ್ತೀರಾ?
ನಾನು ನನ್ನ ಕಾನ್ಸೆಪ್ಟ್ ಪ್ರಕಾರ ಕರೆಕ್ಟ್ ಅದೀನಿ, ಪ್ರಾಮಾಣಿಕವಾಗಿ ಮಾಡೀನಿ. ಮತ್ತು ಅವರ ವೈಯಕ್ತಿಕವಾದಂಥ ಅಭಿಪ್ರಾಯಕ್ಕೆ ನಾನು ಅವ್ರಿಗೆ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಅವರವ್ರ ಅಭಿಪ್ರಾಯ ಅವ್ರು ಹೇಳ್ತಿರ್ತಾರೆ. ಬಟ್ ನಾನು hundred and ten percent correct ಅದೀನಿ.
ಮತ್ತು ಒಬ್ಬ ಸದಸ್ಯನ ಮೇಲೆ ಸುವರ್ಣಸೌಧದಲ್ಲೇ ಒಂದು ರೀತಿಯಲ್ಲಿ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ನೀವು ತೆಗೆದುಕೊಂಡಂಥ ಕ್ರಮಗಳೇನು? ಯಾರಿಗಾದ್ರೂ ಸೂಚನೆ ಕೊಟ್ಟಿದ್ರೆ ಅವರಿಂದ ಏನು ರಿಪ್ಲೈ ಬಂತು?
ನಾನೇನು ಹೇಳಿದ್ನಿ, ಅವರು ಅರೆಸ್ಟ್ ಆದ ನಂತರ ಪೊಲೀಸ್ ಕಮಿಷನರ್ಗೆ, ಎಸ್ ಪಿ ಅವ್ರಿಗೆ ಹೇಳಿ, ಸಂಪೂರ್ಣವಾಗಿ ಅವ್ರ ಜವಾಬ್ದಾರಿ ನಿಮ್ಮದು, ಏನಾದರೂ ಹೆಚ್ಚು ಕಡಿಮೆ ಆದ್ರೆ ನೀವೇ ಜವಾಬ್ದಾರಿ ಹಾಕಿರೋ ಅನ್ನೋದನ್ನು ಮಾತು ಕೊಟ್ಟಿವಿ. ರಾತ್ರಿ ಒಂದೂವರೆ ಗಂಟೆ ಮಟ್ಟ ಎಲ್ಲ ಸದಸ್ಯರುಗಳು ನಾನು ಫೋನಲ್ಲಿ ಮಾತಾಡೀನಿ. ಎಲ್ಲರೂ ಸೇಫಾಗಿ ಅಂದಾಗ ನಾನು ಹೋಗಿ ಮಲ್ಕೊಂಡೀನಿ.
ಅಂದರೆ ಸಿ ಟಿ ರವಿ ಅಷ್ಟು ಸುತ್ತಾಡಿಸುವಂಥ ಅವಶ್ಯಕತೆ ಐತೆ ನಿಮ್ಮ ರಾಜಕೀಯ ಜೀವನದಲ್ಲಿ ಈ ರೀತಿಯ ಘಟನಾವಳಿಗಳು?
ಅದು ನಾನು ಸಭಾಪತಿಯಾಗಿ ಏನು ಹೇಳೋದಿಲ್ಲ. ಒಂದು ವೇಳೆ ಅವನು ಸಿ ಟಿ ರವಿ ಹೇಳುವಂಥದ್ದು ಕರೆ ಸರಿ ಇದ್ದರೆ ಅಂಥದ್ದೆಲ್ಲ ಮಾಡಬಾರ್ದು ಪೊಲೀಸರು.
ಮತ್ತು ಇನ್ನೊಂದು, ಕೇಂದ್ರ ಸಚಿವರಾದಾಗಿ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ನಕಲಿ ಎನ್ಕೌಂಟರ್ ಮಾಡೋದಕ್ಕೆ ಒಂದು ರೀತಿಯಲ್ಲಿ ತಯಾರು ಮಾಡ್ಕೊಂಡಿದ್ರು, ಒಬ್ಬ ರಕ್ಷಣೆ ಇಲ್ಲ ಒಬ್ಬ ಸದಸ್ಯನಿಗೆ ಅಂತ.
ಅದು ಅವರವ್ರ ವೈಯಕ್ತಿಕ ಅಭಿಪ್ರಾಯ, ನಾ ಏನು ಹೇಳಕ್ಕೆ ಹೋಗೋದು.
ಮತ್ತೆ ಈ ಒಂದು ವಿಚಾರದಲ್ಲಿ ರಾಜಕೀಯ ಒತ್ತಡಗಳೇನಾದರೂ ದೊಡ್ಡ ಮಟ್ಟದಲ್ಲಿ ಇತ್ತ ಸಭಾಪತಿ ಹೊರಟ್ಟಿ ಮೇಲೆ ಅವರೇ?
ದೊಡ್ಡದು ದೊಡ್ಡದು ಇಲ್ಲ, ಸಣ್ಣದಿಲ್ಲ, ನನ್ನ ಮೇಲೆ ಯಾರೂ ಏನೂ ಒತ್ತಾಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಹರಿಬ್ರಹ್ಮ ಬಂದರೂ ನಾ ಯಾರ ಮಾತು ಕೇಳೋದಿಲ್ಲ.
ಈಗ ಫೈನಲ್ ಆಗಿ ಅಂತಿಮವಾಗಿ ಮತ್ತೆ ಏನಾದರೂ ನಿಮಗೆ ದೂರು ಕೊಟ್ಟಂಥ ಸಂದರ್ಭದಲ್ಲಿ, ವಿಡಿಯೋಗಳನ್ನ ಬೇರೆ ಕಡೆಯಿಂದ ತಂದುಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು ನೀವು ಒಪ್ತೀರಾ?
ಕೊಟ್ಟು ಬೇರೆ ಕಡೆ ತಂದು ಕೊಟ್ಟರೆ ಅವನ್ನ F S F S L ಕಳಿಸ್ಬೇಕಾಗ್ತದೆ. ಕಳಿಸ್ತೀವಿ. ಕಳಿಸಿ ಅದ್ರಾಗ ಏನೈತೆ ನೋಡ್ತೀವಿ. ನೋಡಿ ನಮ್ಮದೇ ಆದಂಥ ಕಾನೂನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಅದ್ರಾಗ ಏನು ಮಾಡ್ಬೇಕು ಅನ್ನೋದು ಅದು ಬಂದಾಗ ನಾವು ಹೇಳ್ತೀವಿ, ಈಗೇನು ಹೇಳೋದಿಲ್ಲ.
ಇದಿಷ್ಟು ಹೊರಟ್ಟಿಯವರ ಒಂದು ಸ್ಪಷ್ಟವಾದ ಮಾತುಗಳು. ಪೊಲೀಸರು ಏನಾದರೂ ಸದನದ ಒಳಗಡೆ ಅನ್ನೋ ವಿಚಾರಕ್ಕೆ ಹಸ್ತಕ್ಷೇಪ ಮಾಡೋದೇ ಆದರೆ ಅವರೇನಾದರೂ ಬಂದರೆ ಅವರು ಜೈಲಿಗೆ ಹೋಗ್ತಾರೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಗಣೇಶ್ ಜೊತೆ Ravi H S, Public T V, Bengaluru.